ಯಾರು ಮುಖಂಡರು ಮುಂದೆ ಬರ್ತಾರೋ ಅವ್ರು ಕೇಸ್ ಹಾಕ್ತಾರೆ. ಆ ಕೇಸ್ ನಡ್ಸ್ಕೊಂಡು ಹೋಗ್ಬೇಕು ಅಂದ್ರೆ 2 ವರ್ಷ 3 ವರ್ಷ ಆಗುತ್ತೆ. ನೋಡಿ, ನಾವು ನಾಯಕರು ಅಂತ ಯಾರು ಬರ್ತಾರೋ ಅವ್ರಿಗೆಲ್ಲ ನಮ್ಮ ಕೈನಲ್ಲಿ ಆಗಿದ್ದು ಸಪೋರ್ಟ್ ಮಾಡ್ಕೊಂಡು ಬರಬೇಕು. ಯಾವುದೋ ಒಂದು ತನು ಮನ ಧನ ಎಲ್ಲ ಥರನೂ ಮಾಡಬೇಕು. ಯಾಕೆ ಅಂತಂದರೆ ಅವ್ರೊಬ್ಬರಿಗೋಸ್ಕರ ಹೋರಾಡಲ್ಲ. ಇವಾಗ ರ್ಯಾಪಿಡೋ ಇಲ್ಲ ಅಂತಂದರೆ ರಘುವಣ್ಣನ ಲೈನ್ ಮೇಲೆ ಹೋಗಲ್ಲ, ಇನ್ನೊಬ್ರು ಲೈನ್ ಮೇಲೆ ಹೋಗಿ ಅವ್ರೇನು ದುಡಿಯಲ್ಲ. ಎಲ್ಲರೂ ನಮಗೋಸ್ಕರ ದುಡಿಯೋರಿಗೆ ನಾವು 100% ಸಪೋರ್ಟ್ ಮಾಡಲೇಬೇಕು. ಹಾಗೆ ನಮ್ಮ ಒಕ್ಕೂಟದ ಪ್ರೆಸಿಡೆಂಟ್ ಆದ ನಮ್ಮ ಲಾಯರ್ ಸಾಹೇಬರು ನೋಡಿ, ಅವ್ರ ಕೆಲಸ ಬಿಟ್ಟು ನಮಗೋಸ್ಕರ ಬಂದು ಇಲ್ಲಿ ಕೂತಿದ್ದಾರೆ, ಅದಕ್ಕೆ ಧನ್ಯವಾದಗಳು. ಅನಿಲ್ ರೆಡ್ಡಿ ಅವರು ಬಂದಿದ್ದಾರೆ. ಹಂಗೆ ನಮ್ಮ ಮಂಜಣ್ಣ ಬಂದಿದ್ದಾರೆ. ಅವ್ರು ಬಿಡಿ, ಆಟೋ ರಿಕ್ಷಾ ಪರವಾಗಿ ಹೋರಾಡೋದೇ ಅವ್ರ ಜೀವನ ಮಂಜಣ್ಣಂದು, ಹಂಗೆ ಹೋರಾಡಬೇಕು. ಹಂಗೆ ಆನಂದ್ ಅಣ್ಣ ಬಂದವ್ರೆ, ಅವರು ಹೋರಾಡಬೇಕು. ನಮ್ಮ ಕಡೆಯಿಂದ ಏನು ಸಪೋರ್ಟ್ ಆಗ್ತದೆ 100% ಮಾಡಬೇಕು. ಯಾಕಂದರೆ ಆಟೋ ರಿಕ್ಷಾ ವರ್ಗದಲ್ಲಿ ನಾವು ಬೆಳಿಗ್ಗೆ ಎದ್ದು ಊಟ ಮಾಡಿ ನಮ್ಮ ಜೀವನ ನಡೆಸ್ತಾ ಇದ್ದೀವಿ, ಹೆಂಡತಿ ಮಕ್ಕಳು ಸಾಕ್ತಾ ಇದ್ದೀವಿ. ಅದಕ್ಕೆ ಕಷ್ಟ ಬಂದಾಗ ಈ ಥರ ವರ್ಗಕ್ಕೆ ಕಷ್ಟ ಇದು ಒಬ್ರದ್ದು ಇಬ್ಬರದಲ್ಲ, ಎಲ್ಲರೂ ಸಹಕಾರ ಕೊಟ್ಟು ಬರಬೇಕು ಅಂತ ನಾನು ಈ ಸಂದರ್ಭವಾಗಿ ಹೇಳ್ತಾ ಇದ್ದೀನಿ. ಜೈ ಕರ್ನಾಟಕ.